ಹಿಂದ ವಾರದ ಒಡೆಯನಾಗಿ ಪಾಂಡವರ ಮನೆಗೆ ನಾನು ಬರ್ತೀನಿ, ನೀನು ಕುಂತಿಯಾಗಿ ಇನ್ನೂ ನೀನು ಸೇವಾ ಮಾಡ್ಬೇಕಂತ ತಿಳ್ಕೊಂಡು ನೀನು ಬೇಡ್ಕೊಂಡ.
ಬರ್ತಿದ್ನಿ. ಹೌದಪ್ಪ. ಹೌದು ಹೌದು
ಮುಂದೆ ಕಲಿಯುಗದಲ್ಲಿ ಬಬಲಾದಿ ಗೌಡನ ಹೊಟ್ಟಿಗೆ ಹುಟ್ಟಿ ಬಂದ ಹೇಳಿ ನನ್ನ ಮನೆಗೆ ಬಿಳಿಯಾನ ಸಿದ್ಧನಿಗೆ ಮಡದಿಯಾಗಿ ತಗೋತ ನನ್ನ ಸೊಸೆಯಾಗಿ ಬರ್ತಿ, ಸೇವಾ ಮಾಡ ತಂದೆ ಹೇಳಿ ಮರತಿಯನ್ನು ತಿಳ್ಕೊಂಡು ಭಗವಂತ ಎಚ್ಚರ ಮಾಡಿಕೊಳ್ತಾನೆ.
ಹೌದು ಹೌದು ಹೌದಪ್ಪ. ಹೌದು ಮಾಡ್ತಾರೆ.
ಕೇಳ ಹೆಂಗೆ ಮಾಡ.
ದುಃಖ ಮಾಡಿ ಬಿಗಿ ಬಿಗಿ ಅಳಬೇಡ ಬಿದ್ದು ಬರಲಿಗೆ, ಹೇಳಿದಿ ಹಿಂದ ದುಡಿಬೇಕಂದ ಐತಿಲ್ಲ ನೆನಪಿಗೆ, ಹೇಳಿದಿ ಹಿಂದ ದುಡಿಬೇಕಂದ ಐತಿಲ್ಲ ನೆನಪಿಗೆ. ಇಟ್ಟಂಗ ಇರ್ತೀನಿ ಇಟ್ಟಂಗ ಇರ್ತೀನಿ ಕೊಟ್ಟಾದ ಪಡಿತೀನಿ ಕಾಯೋ ಶಿವಯೋಗಿ. ಇಟ್ಟಂಗ ಇರ್ತೀನಿ ಕೊಟ್ಟೋದು ಪಡಿತೀನಿ ಕಾಯೋ ಶಿವಯೋಗಿ. ಸಿದ್ಧರಾತರು ಅಮರೇಶ್ವರರಿಗೆ ಹಾಕ್ಯಾರ ಜೋಳಿಗೆ. ಸಿದ್ಧರಾತರು ಅಮರೇಶ್ವರರಿಗೆ ಹಾಕ್ಯಾರ ಹೋಳಿಗೆ. ದುಃಖ ಮಾಡಿ ಬಿಗಿ ಬಿಗಿ ಅಳಬೇಡ ಬಿದ್ದು ಮರವಿಗೆ.
ಮಾಯಾದ ಗುಡ್ಡಕ್ಕೆ ಅಳ್ಕೊತ್ತು ಬಂದವ್ರು ನಕ್ಕೊತ್ತು ಹೋಗ್ಯಾರ.
ಹೌದ್ರಿಪ್ಪ,
ಅದಕ್ಕೆ ಇದಕ್ಕೆ ಮಾಯಾದ ಗುಡ್ಡ ಅಂತ ಕರೆದ.
ಕರ್ದಾರಿಪ್ಪ.
ತನಗಾಗಿ ಏನೂ ಇಟ್ಟುಕೊಂಡಿಲ್ಲ, ತನಗಾಗಿ ಏನೂ ಇಟ್ಟುಕೊಂಡಿಲ್ಲ.
ಇಲ್ಲ.
ಒಂದು ಸೇವಾ ಮಾಡಕ್ ಸಹಿತ ಇಟ್ಟುಕೊಂಡು ಎಲ್ಲರೂ ಹೊರಗೆ ಹಾಕಿಬಿಟ್ಟ.
ಹೌದೌದು ಹೌದಪ್ಪ. ಹಾ,
ಅಂತ ಗುಡ್ಡದಾಗ ಇವತ್ತು ನಾ ನೀ ನಾನೇ ಅನ್ನೋದು ಬ್ಯಾಡ.
ಹೌದು ಹೌದು. ಬ್ಯಾಡ
ಅದಕ್ಕ ನೀ ಏನ ಇಚ್ಛಾ ಮಾಡಿದಿ ಆ ಕೊಡುವಂತ ಗುಡ್ಡದ, ಅದಕ್ಕ ನೀ ಮೊದಲು ನಂಬು ನಂಬು.
ಅದ. ಹೌದು ಹೌದಪ್ಪ. ಹಾ,
ಅದಕ್ಕೆ ಅಳಬೇಡ, ದುಃಖ ಮಾಡಬೇಡ. ಕೇಳು.
ದುಃಖ ಮಾಡಿ ಬಿಗಿ ಬಿಗಿ ಅಳಬೇಡ ಬಿದ್ದು ಮರವಿಗೆ, ಹೇಳಿದಿ ಹಿಂದ ದುಡಿಬೇಕಂದ ಐತಿಲ್ಲ ನೆನಪಿಗೆ, ಹೇಳಿದಿ ಹಿಂದ ದುಡಿಬೇಕಂದ ಐತಿಲ್ಲ ನೆನಪಿಗೆ.
ಇಟ್ಟಂಗ ಇರ್ತೇನೆ, ಇಟ್ಟಂಗ ಇರ್ತೇನೆ, ಕೊಟ್ಟಾಗ ಪಡಿತೇನೆ ಕಾಯೋ ಶಿವಯೋಗಿ. ಇಟ್ಟಂಗ ಇರ್ತೇನೆ, ಕೊಟ್ಟೊಂದು ಪಡಿತೇನೆ ಕಾಯೋ ಶಿವಯೋಗಿ. ಸಿದ್ಧರಾತ್ಮರು ಅಮರೇಶ್ವರರಿಗೆ ಹಾಕ್ಯಾರ ಜೋಳಿಗೆ. ಸಿದ್ಧರಾತ್ಮರು ಅಮರೇಶ್ವರರಿಗೆ ಹಾಕ್ಯಾರ ಹೋಳಿಗೆ.
ಗುರು ಉಪದೇಶದಿಂದ ಎಂತ ಕಂಟಕ.